ಆಲ್ದೂರು ಪಟ್ಟಣದಲ್ಲಿ ಭೀಮ್ ಆರ್ಮಿ ವತಿಯಿಂದ ಕೋರೆಂಗಾ ವಿಜಯೋತ್ಸವವನ್ನು ಆಚರಿಸಲಾಯಿತು.
ಒಂದು ಮಶಣ ನಮ್ಮ SC ST ಮಶಣ ಸೂಕ್ಷ್ಮವಾಗಿ ಗಮನಿಸಿ. ಬಿರಂಜಿ ಹೊಳೆ ಈ ಕಡೆ ರೋಡ್ ಇತ್ತು, ಅದು ಸ್ಟ್ರೈಟ್ ಆಯ್ತು, ಅದು ಗುಂಡಿ ಬಿತ್ತು. ಆ ಗುಂಡಿ ಬಿದ್ದ ಜಾಗದಲ್ಲಿ ಗ್ರಾಮ ಪಂಚಾಯತಿ ಮತ್ತೆ ಮನೆ ಕಟ್ಟುವವರು ಅಲ್ಲಿಗೆ ಮಣ್ಣು ಹೊಡೆದ್ರು, ಅದು ಸ್ಟ್ರೈಟ್ ಆಯ್ತು. ಆಮೇಲೆ ಮುಂದೆ ಅಲ್ಲಿ ನೀವು ಒಂದು ಗಮನಿಸಿ, ಒಂದ್ ವೇಳೆ ಯಾರು ಸತ್ರೆ ಒಂದಡಿ ನೀರ್ ಮಣ್ಣು ತೆಗಿಯಕ್ಕಾಗಲ್ಲ. ಯಾಕೆ ಅಂತಂದ್ರೆ ನೀರ್ ಬರುತ್ತೆ ಹಳ್ಳ ಪಕ್ಕ ಇರೋದ್ರಿಂದ. ಇವತ್ತು ಅವರಿಗೆ ಉಣ್ಲಿಕ್ಕೆ ಜಾಗ ಇಲ್ಲ, ಆದ್ರೂ ಕೂಡ ಇವತ್ತು ಬೇರೆ ಸಮುದಾಯಕ್ಕೆ ಬಿಟ್ಕೊಡ್ತಾ ಇದೀವಿ ಅಂದ್ರೆ ನಾವು ಇನ್ನೆಂತ ಮುಟ್ಟಾಟ ಅವ್ರ ಹತ್ರ ಏನೂ ಇಲ್ಲ, ಸುಮ್ಮನೆ ಬೋರ್ಡ್ ಹಾಕೊಂಡಿದ್ದಾರೆ. ದಯಮಾಡಿ ಒಗ್ಗಟ್ಟಾಗಬೇಕು. ನಿನ್ನ ಎರಡನೇ ವಿಚಾರ ಏನಪ್ಪಾ ಅಂತಂದ್ರೆ, ನಮಗೆ ಪೊಲೀಸ್ ಇಲಾಖೆ ಆ ಮಟ್ಟ ಸಹಕಾರ ಮಾಡಲಿಲ್ಲ. ನನಗೆ ಗೊತ್ತಿಲ್ಲ ಯಾಕೆ ಹಿಂಗ್ ಮಾಡ್ತಿದ್ದಾರೆ ಏನು ಎತ್ತ ಅಂತ ಹೇಳಿ. ನಾವೆಲ್ಲ ದಯವಿಟ್ಟು ನಾವೆಲ್ಲ ಒಂದಾಗಿದ್ದೀವಿ, ಒಟ್ಟಾಗಿದ್ದೀವಿ. ನಾವು ಯಾರಿಗೂ ಯಾರು ಎದುರಿಸಿ ನೀವು ಯಾರು ಒತ್ತಡಕ್ಕೂ ಕೆಲಸ ಮಾಡೋದು ಬೇಡ. ಆದ್ರೆ ನಮಗೆ ಸಹಕಾರ ಮಾಡಿದ್ರೆ ನಾನು ಅದಕ್ಕೆ ಅಭಾರಿಯಾಗಿರ್ತೀನಿ. ದಯಮಾಡಿ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಅದು Chikmagalur ಜಿಲ್ಲೆ ಆಗಿರ್ಲಿ, ಆಲ್ದೂರು ಸ್ಟೇಷನ್ ಆಗಿರ್ಲಿ, ಮೂಡಿಗೆರೆ ಸ್ಟೇಷನ್ ಆಗಿರ್ಲಿ, ಯಾವುದೇ ಒಬ್ಬ ದಲಿತರಿಗೂ ಕೂಡ ಅನ್ಯಾಯ ಆಗ್ಬಾರ್ದು. ಯಾವುದೇ ಒಬ್ಬ ದಲಿತ ಅಂತಲ್ಲ, ಕೆಳಮಟ್ಟದ ಯಾವುದೇ ಜಾತಿಯರಿಗೂ ಕೂಡ ಅನ್ಯಾಯ ಆಗ್ಬಾರ್ದು.
ಪಟ್ಟಣದ ಬೀರಂಜಿ ಹಳ್ಳದಿಂದ ಅಂಬೇಡ್ಕರ್ ಭಾವಚಿತ್ರದೊಂದಿಗೆ ಸಾವಿರಾರು ಜನ ಮೆರವಣಿಗೆ ನಡೆಸಿದರು. ಆಲ್ದೂರು ಪಟ್ಟಣದಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಅಮಟೆ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿ, ಡಿವೈಎಸ್ಪಿ ಶೈಲೇಂದ್ರ, ವೃತ್ತ ನಿರೀಕ್ಷಕರಾದ ಸತ್ಯನಾರಾಯಣ ಹಾಗೂ ವಿವಿಧ ಠಾಣೆಗಳ ಪಿಎಸ್ಐಗಳು ಹಾಗೂ ಕೆಎಸ್ಆರ್ಟಿಸಿ ತುಕಡಿಗಳು, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷರಾದ ಗಿರೀಶ್, ಅಂಬೇಡ್ಕರ್ ಹೋರಾಟ ವೇದಿಕೆ ಅಧ್ಯಕ್ಷರಾದ ನವರಾಜ್, ಗೌರವಾಧ್ಯಕ್ಷರಾದ ಹೊನ್ನಪ್ಪ, ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷರಾದ ಗಣೇಶ್, ಡಿಎಸ್ಎಸ್ ಮುಖಂಡರು ಹಾಗೂ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.